ನಮಸ್ತೆ, ಇವತ್ತು ಗುರುವಾರ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ನಾನು ನಮ್ಮ ರಾಯರ ಪೂಜೆನ ಈ ರೀತಿ ಮಾಡಿಕೊಂಡೆ. ಇವತ್ತು ಒಂದು 3 ಮೊಳ ಸಂಪಿಗೆ ಹೂವು ಸಿಗ್ತದೆ ನನಗೆ. ಆ 3 ಮೊಳ ಸಂಪಿಗೆ ಹೂವಲ್ಲಿ 2 ಮೊಳ ಸಂಪಿಗೆ ಹೂವನ್ನ ನಾನು ಹಾರ ಆಗಿ ಮಾಡಿಕೊಂಡೆ. ನಾನು ಒಂದು ಮೊಳನ ನಮ್ಮ ಪುಟ್ಟ ರಾಯರಿಗೆ ಹಾಕ್ಕೊಂಡೆ, ಇನ್ನೊಂದು ಮೊಳ ಬಂದ್ಬಿಟ್ಟು ನನ್ನ ರಾಯರ ಫೋಟೋಕ್ಕೆ ಹಾಕ್ಕೊಂಡೆ. ಇನ್ನು ಮಿಕ್ಕಿದ ಸಂಪಿಗೆ ಹೂವನ್ನೆಲ್ಲ ನಾನು ರಾಯರಿಗೆ ಅರ್ಚನೆ ಮಾಡ್ಕೊಂಡೆ. ಅದ್ರ ಜೊತೆಗೆ ಸ್ವಲ್ಪ ಮಲ್ಲಿಗೆ ಹೂವು, ಸ್ವಲ್ಪ ಪಾರಿಜಾತ ಎಲ್ಲ ಸಿಕ್ತು. ಎಲ್ಲವನ್ನೂ ಇಟ್ಕೊಂಡು ಇವತ್ತು ನಾನು ನಮ್ಮ ರಾಯರಿಗೆ ಅರ್ಚನೆ ಮಾಡಿಕೊಂಡೆ. ಇನ್ನು ಮಿಕ್ಕಿದ ಹೂವನ್ನೆಲ್ಲ ನಾನು ಎಲ್ಲ ದೇವ್ರಿಗೂ ಒಂದೊಂದು ಹೂವನ್ನು ಇಟ್ಕೊಂಡು ಬಂದೆ. ಈ ರೀತಿ ಇವತ್ತು ನನ್ನ ಗುರುವಾರದ ರಾಯರ ಪೂಜೆ ಮತ್ತು ನನ್ನ ದೇವರ ಮನೆ ಅಲಂಕಾರ ಈ ರೀತಿ ನಾನು ಮಾಡಿಕೊಂಡೆ. ಸೊ ನಿಮ್ಮನೆಯಲ್ಲೂ ಕೂಡ ಇವತ್ತು ಗುರುವಾರ ಯಾರ್ಯಾರೆಲ್ಲ ರಾಯರ ಪೂಜೆ ಮಾಡಿದ್ರು, ಯಾವ ರೀತಿ ಅಲಂಕಾರ ಮಾಡಿದ್ರು ನನಗೆ ಕಮೆಂಟ್ ಮೂಲಕ ತಿಳಿಸಿ ಪ್ಲೀಸ್. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾರೋ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ. ಸೊ ನಿಮಗೆ ಕೂಡ ಆ ರಾಯರು ಸದಾ ಯಾವಾಗಲೂ ಒಳ್ಳೆಯದೇ ಮಾಡಲಿ ಅಂತ ನಾನು ಆ ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. Thank.